ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಪಡೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಇಪ್ಪತ್ತೈದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಬುಧವಾರ. ಇವತ್ತಿನ ಶುಭೋದಯ ಮತ್ತು ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದೇನು ಅಂತೀರಾ? ಇಂದು ನನಗೊಬ್ಬ ಕಾಲೇಜಿನ ವಿದ್ಯಾರ್ಥಿ ಕೇಳಿದ ಪ್ರಶ್ನೆ ಏನಪ್ಪ ಅಂದರೆ, ನಾನು ಜೀವನದಲ್ಲಿ ಸುಖ ಸಂತೋಷ ನೆಮ್ಮದಿಯಿಂದ ಇರಲು ಅಥವಾ ಅದ್ಭುತವಾದವನ್ನು ಜೀವನವನ್ನು ನಡೆಸಲು ನನಗೆ ನಮ್ಮ ಅಜ್ಜನ ಅಥವಾ ಪಿತಾರ್ಜಿತ ಆಸ್ತಿ ಇರಲೇಬೇಕಾ ಎಂದು. ಈ ರೀತಿಯ ತಪ್ಪು ಕಲ್ಪನೆ ನಿಜವಾಗಿಯೂ ಸರಿ ಅಲ್ಲ ಅಥವಾ ತಪ್ಪು ಎನ್ನುತ್ತೆ ನನ್ನ ಅನುಭವದ ಮಾತು. ಯಾಕೆ ಅಂತೀರಾ? ನಾವು ಒಳ್ಳೆಯ ಬದುಕನ್ನು ನಡೆಸಬೇಕಾದರೆ ಜೀವನದಲ್ಲಿ ಒಂದಿಷ್ಟು ಕಷ್ಟಗಳು ಇರಲೇಬೇಕು ಅಥವಾ ಬರಲೇಬೇಕು. ಹಾಗೆಯೇ ಇನ್ನೊಂದಿಷ್ಟು ನಂಬಿಕೆಗಳು ನಮ್ಮಲ್ಲಿ ಖಂಡಿತವಾಗಿ ಇರಲೇಬೇಕು. ಆಗಲೇ ಕಷ್ಟಗಳು ಜೀವನದಲ್ಲಿ ಪಾಠವನ್ನು ಕಲಿಸಿದರೆ ನಂಬಿಕೆಗಳು ತೋಳಿನಲ್ಲಿ ಶಕ್ತಿಯನ್ನು ತುಂಬುತ್ತವೆ. ಹಾಗಾಗಿ ಕಷ್ಟ ಮತ್ತು ನಂಬಿಕೆ ನಮಗೆ ಖಂಡಿತವಾಗಿ ಪ್ರತಿಯೊಬ್ಬರ ಜೀವನದಲ್ಲಿ ಬಂದಾಗಲೇ ನಾವು ಜೀವನವನ್ನು ಸಾರ್ಥಕತೆಯಿಂದ ಮುಂದೆ ಮಾಡ್ಬೋದು. ಹಾಗೆಯೇ ಕೆಲಸ ಯಾವುದಾದರೂ ಆಗಿರಲಿ, ಕೆಲಸದಲ್ಲಿ ಯಾವುದು ಕೀಳು ಮೇಲು ಅನ್ನೋದು ಇರೋದಿಲ್ಲ. ಪ್ರತಿಯೊಂದು ಕೆಲಸಕ್ಕೆ ತನ್ನದೇ ಆದ ಒಂದು ಘನತೆ ಮತ್ತು ಗೌರವ ಇದ್ದೇ ಇರುತ್ತೆ. ಯಾವುದಾದರೂ ಕೆಲಸ ಮಾಡಿ, ಆದರೆ ಅದರಲ್ಲಿ ಯಾವುದೇ ಕಾರಣಕ್ಕೂ ದೇಶದ್ರೋಹಕ್ಕಾಗಲಿ ಅಥವಾ ಸಮಾಜಕ್ಕಾಗಲಿ ತೊಂದರೆ ಆಗದಿರುವಂಥ ಕೆಲಸವನ್ನು ನಾವು ಮಾಡಿದರೆ ಅದರಲ್ಲಿ ತಪ್ಪೇನಿಲ್ಲ. ಯಾಕೆ ಅಂದರೆ ನಾವು ಮಾಡುವ ಪ್ರತಿಯೊಂದು ಕೆಲಸವೂ ನಿಜವಾಗಿ ಅದು ನಮಗೆ ಒಳಿತು ಮತ್ತು ಸಂತೋಷವನ್ನು ಕೊಡಬೇಕು ಅಂತ ಕೆಲಸವನ್ನು ಮಾಡಿ, ಅಥವಾ ಯಾವುದೇ ಕೆಲಸ ಮಾಡಿದಾಗ ಆ ಕೆಲಸವನ್ನು ಪ್ರೀತಿಸಿ ಖುಷಿಯಾಗಿ ಸಂತೋಷದಿಂದ ಮಾಡಿ, ಆಗ ನಿಜವಾಗ್ಲೂ ನೀವು ಸಂತೋಷವಾಗಿರ್ತೀರ. ಹಾಗೆಯೇ ಈ ಅಜ್ಜನ ಅಥವಾ ಪಿತಾರ್ಜಿತ ಆಸ್ತಿಯಲ್ಲಿ ಸುಖ ಸಂತೋಷದಿಂದ ಜೀವನ ನಡೆಸ್ತೇವೆ ಅಂತ ಕೆಲವರು ನಿಜವಾಗಿಯೂ ಕನಸು ಕಾಣ್ತಾ ಇದ್ದರೆ ಅವರಿಗೆ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಒಂದು ಕತೆ ನನಗೆ ನೆನಪು ಬರ್ತಾ ಇದೆ. ಅದೇನಪ್ಪ ಅಂದರೆ, ಕೂತು ಉಂಡರು ಕುಡಿಕೆ ಹೊನ್ನು ಸಾಲದು ಅಂತ. ಅಂದರೆ ನಮ್ಮ ಹತ್ರ ಎಷ್ಟೇ ದುಡ್ಡಿದ್ದರೂ ನಾವು ಏನೇ ಕೆಲಸ ಮಾಡದೆ ಬರೇ ತಿಂತಾನೆ ಇದ್ದರೆ ಅದು ಕರಗ್ತಾ ಹೋಗುತ್ತೆ. ಹಾಗಾಗಿ ಅಜ್ಜನ ಅಥವಾ ತಂದೆಯ ಆಸ್ತಿ ಉಳಿಸಿಕೊಳ್ಳಲು ಆದರೂ ನಾವು ಕಷ್ಟವನ್ನು ಅನುಭವಿಸಲೇಬೇಕು. ಅಥವಾ ದುಡ್ಡಿನ ಬೆಲೆ ನಮಗೆ ಗೊತ್ತಿದ್ದರೆ ನಿಜವಾಗಿಯೂ ನಮ್ಮ ಪಿತಾರ್ಜಿತ ಅಥವಾ ಅಜ್ಜರ ಯಾರಾದರೂ ಆಸ್ತಿ ಇದ್ರನ್ನು ಅದನ್ನು ನಾವು ಉಳಿಸ್ಕೊಂಡು ಹೋಗೋದಕ್ಕೆ ಸಾಧ್ಯ, ಅಥವಾ ಅದನ್ನು ಮುಂದುವರಿಸ್ಕೊಂಡು ಹೋಗೋದಕ್ಕೂ ಮತ್ತೆ ಹೆಚ್ಚು ಹೆಚ್ಚು ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಜೀವನದಲ್ಲಿ ಕಷ್ಟ ಮತ್ತು ನಂಬಿಕೆ ಹಾಗೂ ನಿಯತ್ತು ಈ ಮೂರು ಇದ್ದರೆ ಜೀವನದಲ್ಲಿ ನಿಜವಾಗಿಯೂ ಉತ್ತುಂಗಕ್ಕೆ ಏರಬಹುದು ಅನ್ನೋದರಲ್ಲಿ ಏನು ಅನುಮಾನ ಇಲ್ಲ. ಇದು ನನ್ನ ಅನುಭವದ ಮಾತಾಗಿತ್ತು. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.